ಒಂದು ಫ್ಯಾಷನ್ ಆಗ್ಬಿಟ್ಟಿದೆ ಅಂತೇಳಿ ತೀರಾ ಅವಮಾನಕರವಾಗಿ ಏನು ಅವಮಾನಿಸಿ ಮಾತನಾಡಿದ್ದಾನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವಂತ ಒಂದು ಮಹಾನ್ ಚೇತನ ಈ ನನ್ನ ನೆಲದಲ್ಲಿ ಹುಟ್ಟದೇ ಹೋಗಿದ್ರೆ, ಅಮಿತ್ ಶಾ ಅನ್ನೋ ಒಬ್ಬ ಅವಿವೇಕಿ ಚನ್ನರಾಯಪಟ್ಟಣ ಅಥವಾ ಹಾಸನ ಜಿಲ್ಲೆ ಒಳಗಡೆ ಗೋಬಿ ಮಂಚೂರಿನೋ ಪಾನಿಪುರಿನೋ ಮಾರಕ್ಕೆ ಗುಜರಾತಿಂದ ಇಲ್ಲಿ ಬರಬೇಕಾಗಿತ್ತು ಅಂತ ನಾನಾದ್ರೂ ಭಾವಿಸ್ತೀನಿ ಸ್ನೇಹಿತರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ಒಬ್ಬ ಮಹಾನ್ ಚೇತನ ತಾನು ನೀರನ್ನು ಕುಡಿದು ವಿಶ್ವದ ಹಲವಾರು ದೇಶಗಳಲ್ಲಿ ಅಧ್ಯಯನವನ್ನು ಮಾಡಿ ಜಗತ್ತಿನ ಸರ್ವಶ್ರೇಷ್ಠ ಸಂವಿಧಾನವನ್ನು ನಮಗೆ ಅರ್ಪಣೆಯಾಗಿ ಕೊಟ್ಟಿದ್ದಾರೆ. 136 ಕೋಟಿ ಜನ ಇವತ್ತೇನು ಆ ಪವಿತ್ರವಾದ ಸಂವಿಧಾನವನ್ನ ಅದರ ಅಡಿಯಲ್ಲಿ ಶಾಂತಿ ಸಮಾನತೆಯಿಂದ ಬಾಳ್ತಾ ಇದ್ದೇವೆ. ಅಷ್ಟು ಜನಗಳಿಗೆ ಇವರು ಮಾಡಿರ್ತಕ್ಕಂಥ ಅವಮಾನ ಅಂತೇಳಿ ನಾನಾದ್ರೂ ಭಾವಿಸ್ತೀನಿ. ಈ ಮೊದಲಿನಿಂದಾನು ಈ ಬಿಜೆಪಿ ಮತ್ತೆ RSS ಮನುವಾದಿಗಳು ಸಂವಿಧಾನವನ್ನು ತೆಗಿಬೇಕು, ಸಂವಿಧಾನದ ಆಳಕ್ಕೆ ಇರ್ತಕ್ಕಂಥ ಬೇರುಗಳನ್ನ ಸೆಡ್ಲ ಮಾಡಬೇಕು ಅಂತೇಳಿ ಏನು ಮನುವಾದವನ್ನ ಪ್ರಚಲಿತಕ್ಕೆ ತರಕ್ಕೋಸ್ಕರ ಏನೇನು ಪ್ರಯತ್ನಗಳನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ, ಅದನ್ನೆಲ್ಲ ಅವ್ರು ಮಾಡ್ತಾ ಇದ್ದಾರೆ. ನಾವೇನು ಇದೀವಿ ಅಹಿಂದ ವರ್ಗ ಅಂತ, ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗ, ನಾವು ಗಟ್ಟಿಯಾಗಿ ನಿಲ್ಲಬೇಕು, ಸಂವಿಧಾನನ ಉಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಮನವಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಜೈ ಭೀಮ್.
ಅಮಿತ್ ಶಾ ಅವರು ಮಾತಾಡ್ತಾ ಪಾರ್ಲಿಮೆಂಟ್ ಒಳಗಡೆ ಅಂಬೇಡ್ಕರ್ ಹೆಸರು ಹೇಳೋ ಬದಲು 7 ಸಾರಿ ದೇವ್ರ ಹೆಸರು ಹೇಳಿದ್ರೆ ಸ್ವರ್ಗಕ್ಕೆ ಸೇರ್ಕೊಳ್ತಾರೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ ಅಂತ ಅಂದ್ರೆ, ಅಮಿತ್ ಶಾ ಅವರ ಪಿಂಡವನ್ನ, ಅವರು ಸತ್ತೋಗಿದ್ದಾರೆ ಈಗ, ನಮ್ಮ ಪಾಲಿಗೆ, ಅಂಬೇಡ್ಕರ್ ಅಭಿಮಾನಿಗಳ ಪಾಲಿಗೆ, ಸಂವಿಧಾನ ಪ್ರೇಮಿಗಳ ಪಾಲಿಗೆ, ಬಹುಜನರಿಗೆ ಆತ ಸತ್ತೋಗಿದ್ದಾರೆ. ಸೊ ಅದರಿಂದ ನಾವು ಇಲ್ಲಿ ಸಾರ್ವಜನಿಕವಾಗಿ ಅವರ ಪಿಂಡವನ್ನ ಪೂಜೆ ಮಾಡಿ ಕಾಗೆಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಅವು ತಿಂತವ ಏನೋ ಗೊತ್ತಿಲ್ಲ, ಅವಕ್ಕೆ ನಾವು ಇವತ್ತು ಪೂಜೆ ಮಾಡದೆ ಪಿಂಡವನ್ನ ಇದು ಅರ್ಪಣೆ ಮಾಡ್ತಾ ಇದ್ದೀವಿ. ಅವರು ಏಳು ಏಳು ಜನ್ಮಕ್ಕೂ ಅಲ್ಲೇ ಸ್ವರ್ಗದಲ್ಲೇ ಇರಲಿ ಅಂತ ನಾವು ಇಲ್ಲಿ ಪಿಂಡವನ್ನ ಪೂಜೆ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಅಂಬೇಡ್ಕರ್ ಬರೆದಂತ
ಅದು ಗಟ್ಟಿಯಾಗಿ ಮಾಡಿ.
ಅಂಬೇಡ್ಕರ್, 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 ಅಂಬೇಡ್ಕರ್.
ಅಂಬೇಡ್ಕರ್, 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 ಅಂಬೇಡ್ಕರ್. ಭಾವಚಿತ್ರನ ಸ್ವಲ್ಪ ಮೇಲೆತ್ತಿ.
ಮಾನ್ಯ ರಾಷ್ಟ್ರಪತಿಗಳಿಗೂ ಸಹ ಈ ಒಂದು ಪ್ರತಿಭಟನೆ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ. ಮಂತ್ರಿಮಂಡಲದಿಂದ ಇಮಿಡಿಯೇಟ್ ಆಗಿ ಇವನ್ನ ಉಚ್ಚಾಟನೆ ಮಾಡಬೇಕು, ತೆಗೆದುಹಾಕಬೇಕು. ಆಗ ಮಾತ್ರ ಪ್ರಜಾಸತ್ತಾತ್ಮಕ ಪ್ರಜೆಗಳಿಂದ ಪ್ರಜೆಗಳೇ ಆಗ್ತಕ್ಕಂಥ ಈ ಪ್ರಜಾಪ್ರಭುತ್ವಕ್ಕೆ ನ್ಯಾಯ ಕೊಟ್ಟಂಗಾಗ್ತದೆ. ನೀವು ಖಂಡಿತ ಜನ ಸಮೂಹ ನಿಮ್ಮನ್ನು ಕ್ಷಮಿಸೋದಿಲ್ಲ, ಮುಂದಿನ ದಿನಗಳಲ್ಲಿ ಕ್ಷಮಿಸೋದಿಲ್ಲ. ಇದನ್ನ ಪ್ರತಿಭಟನೆ ಬೇರೆ ಬೇರೆ ಪಕ್ಷಗಳು ಮಾಡ್ತವೆ. ಆ ಪಕ್ಷದ ಹೆಸರು ನಾನು ಹೇಳೋಕ್ ಹೋಗೋದಿಲ್ಲ ಇಲ್ಲಿ. ಓಟ್ಗೋಸ್ಕರ ಮಾಡ್ತಾರೆ, ತಿಳ್ಕೊಳ್ಳಿ ಇದನ್ನ ನೀವು. ವೋಟ್ ಬ್ಯಾಂಕ್ಗೋಸ್ಕರ ಮಾಡ್ತಾ ಇದ್ದಾರೆ ಅವರು. ಒಲ್ಲದ ಮನಸ್ಸಿನಲ್ಲಿ, ಒಲ್ಲದ ಮನಸ್ಸಿನಲ್ಲಿ ಬಾಬಾ ಸಾಹೇಬ್ರನ್ನ ಜೈಕಾರ ಕೂಗ್ತಾರೆ. ಇವತ್ತು ಇಲ್ಲಿ ಕುಳಿತಿರ್ತಕ್ಕಂಥ ಪ್ರತಿಯೊಬ್ಬರ ಮನಸ್ಸು ಸಹ ನೋವಾಗಿದೆ ಅವತ್ತಿಂದ. ಟಿವಿನಲ್ಲಿ ಒಬ್ಬ ಪ್ರತಿಷ್ಠಿತ ವ್ಯಕ್ತಿ ಬಾಯಲ್ಲಿ ಈ ತರ ಮಾತು ಬರ್ಬೇಕಾ ಅಂತ. 1925ರಲ್ಲಿ ಬಾಬಾ ಸಾಹೇಬರು 24ರಲ್ಲಿ ಕಟ್ಟಿದಂತ ಸಭೆ ಅದೇ ಈಗಿನ DSS. ಎಲ್ಲಾ ಜಾತಿ ಒಂದಾಗಿರ್ಬೇಕು, ಎಲ್ಲರಲ್ಲೂ ಭಾತೃತ್ವ ಬೆಳಿಬೇಕು, ಎಲ್ಲಾ ಜಾತಿ ಮನಸ್ಸಲ್ಲೂ ಅಣ್ಣತಮ್ಮರಾಗಿರ್ಬೇಕು ಅಂತ ಬರ್ದಿತ್ತು ತಪ್ಪ ಸಾಹೇಬ್ರೆ? ಇವತ್ತು ನಾವು ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತ ನೀವು ಜಪ ಮಾಡ್ತೀರಿ, ಅದ್ರ ಬದಲು ನೀವು ದೇವ್ರ ಹೆಸರು ಹೇಳಿದ್ರೆ ಸ್ವರ್ಗಕ್ಕೆ ಹೋಗ್ತಿದ್ದೀರಿ ಅಂತ ಯಾವ ಒಲ್ಲದ ನಾಲ್ಗೆಲ್ಲಿ ನೀವು ಮಾತಾಡಿದ್ರಿ?
ಯಾವ ಭಾಷೆಯಲ್ಲಿ ನೀವು ಮಾತಾಡಿದ್ರಿ? ಒಂದ್ ಸ್ವಲ್ಪ ಮಾನ ಮರ್ಯಾದೆ ಕಿಂಚಿತ್ತಾದ್ರೂ ನೀವು ವೈಯಕ್ತಿಕವಾಗಿ ಸ್ವಾಭಿಮಾನ ಇಟ್ಕೋಬೇಕಲ್ವಾ? ನೀವೇ ಈ ಕೂಡಲೇ ಯಾವುದೋ ಜ್ಞಾನದಲ್ಲಿ ಕುಡ್ದೆ ಅಂದಲ್ಲಿ ಅಂದಿದ್ದೀನಿ ಅಂತ ವರ್ಕ್ ಬರ್ಬೇಕಾಯಿತು ಮಿಸ್ಟರ್ ಅಮಿತ್ ಶಾ ಸಾಹೇಬ್ರೆ. ದಯಮಾಡಿ ಎಲ್ಲ ಇದು ನಿರಂತರವಾಗಿ ನಡೀತಾ ಇದೆ. ನಿರಂತರವಾಗಿ ಎಲ್ಲ ನಿನ್ನೆಲ್ಲೂ ಕೂಡ ಎಲ್ಲ ಜಿಲ್ಲೆನಲ್ಲೂ ಸಹ ಮಾಯಾವತಿಯವರ ನೇತೃತ್ವದಲ್ಲಿ ಏಕಕಾಲದಲ್ಲಿ ಅಮಿತ್ ಶಾ ವಿರುದ್ಧ ಧಿಕ್ಕಾರ ಕೂಗ್ತಕ್ಕಂಥ ಇಡೀ ದೇಶದಲ್ಲಿ ನಿನ್ನೆ ಕೂಡ ನಡೆದಿದೆ. ಇವತ್ತು ದಲಿತ ಪರ ಸಂಘಟನೆಗಳು ಮಾಡ್ತಾ ಇದೆ. ಇದು ನಿರಂತರವಾಗಿ ನಡೀತಾ ಇರ್ತದೆ. ಜನಸಾಮಾನ್ಯರ.